ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 30ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಆದಿಯ ಕೈಲಿದ್ದ ಮಂಗಳಸೂತ್ರ ಅದಿತಿಯ ಕೊರಳನ್ನು ಸೇರಿತು. ಅದಿತಿಯ ಮನದಲ್ಲಿ ಆ ಕ್ಷಣದಲ್ಲಿ ತಡೆಯಲಾಗದ ಸಂತಸ. ತನ್ನ ಒಲವಿನ ಧಣಿಯೇ ತನ್ನ ಮಾಂಗಲ್ಯದ ಒಡೆಯ ಎಂಬ ನಿಜದಿಂದ ಅವಳ ಮನಸ್ಸು ತುಂಬಿ ಬಂದಿತ್ತು. ಸಂತಸ ಕಣ್ಣೀರಿನ ರೂಪದಲ್ಲಿ ಹೊರಬಂದಿತ್ತು. ಆ ಒಂದು ಕ್ಷಣದಲ್ಲಿ ಅವಳು ಆದ್ಯ, ಸಿದ್ದು ಎಲ್ಲರನ್ನೂ ಮರೆತಿದ್ದಳು. ತನ್ನ ಕೊರಳೇರಿದ ಮಾಂಗಲ್ಯವನ್ನು ಒಮ್ಮೆ ಗಟ್ಟಿಯಾಗಿ ಕೈಲಿ ಹಿಡಿದುಕೊಂಡಳು. ಒಲವಿನ ಸಾಗರವನ್ನೇ ಕಣ್ಣಲ್ಲಿ ತುಂಬಿಕೊಂಡು ಆದಿಯ ಕಡೆ ತಿರುಗಿ ನೋಡಿದಳು. ಆದಿಯ ಕೈಲಿದ್ದ ಮಂಗಳಸೂತ್ರ ಅದಿತಿಯ ಕೊರಳು ಸೇರುವ ಹೊತ್ತಿನಲ್ಲಿ ಅವನ ಕೈ ಮೇಲೆ ಪಟಪಟನೆ ಅವಳ ಕಣ್ಣೀರು ಬಿದ್ದಿತು. ಅದನ್ನು ಕಂಡವನ ಮನಸ್ಸು ಮುದುಡಿತ್ತು. ಅನಿವಾರ್ಯದಿಂದ ಅವಳು ಹಸಿಯ ಮೇಲೆ ತನ್ನೊಂದಿಗೆ ಕುಳಿತಿರುವಳು ಎಂಬ ಸತ್ಯ ಹೊಳೆದು ಮನಸ್ಸು ಹಿಂಡಿದಂತಾಯಿತು. ಅದಿತಿಯ ಕಡೆ ನೋಡಿದ. ಅವಳು ಮಾಂಗಲ್ಯವನ್ನು ಗಟ್ಟಿಯಾಗಿ ಕೈಲಿ ಹಿಡಿದುಕೊಂಡಿದ್ದನ್ನು ಕಂಡು ಅದು ಅವಳ ಕೊರಳಲ್ಲಿ ಇರುವುದೇ ಅವಳ ಕಣ್ಣೀರಿಗೆ ಕಾರಣ ಎಂದು ತನ್ನಷ್ಟಕ್ಕೆ ಭಾವಿಸಿದ. ತನ್ನ ಕಣ್ಣು ತುಂಬಿ ಬರುವುದನ್ನು ತಪ್ಪಿಸಲು ದೂರದಲ್ಲಿ ದೃಷ್ಟಿ ನೆಟ್ಟ. ಆ ಕ್ಷಣದಲ್ಲೇನಾದರೂ ಅವನು ಅದಿತಿಯ ಮುಖ ನೋಡಿದ್ದರೆ ಅವಳ ಕಣ್ಣಲ್ಲಿ ಅವನಿಗಾಗಿ ಏಳುತ್ತಿದ್ದ ಅನುರಾಗದ ಅಲೆಗಳನ್ನು ಕಾಣಬಹುದಿತ್ತು. ಆದರೆ ವಿಧಿಗೆ ಅದು ಸಮ್ಮತವಿರಲಿಲ್ಲವೇನೋ. ಅದಿತಿಯ ಕಡೆ ತಿರುಗಿ ನೋಡಲೇ ಇಲ್ಲ. ಮಂಟಪದ ಎದುರಿಗೆ ಬಂದು ನಿಂತಿದ್ದರು ಸೌಭಾಗ್ಯಮ್ಮ. ಆದಿ ತಟ್ಟನೆ ಹಸಿಮಣೆ ಬಿಟ್ಟು ಎದ್ದ. ಅಮ್ಮ ಎನ್ನುತ್ತಾ ಅವರ ಕಾಲಿಗೆ ಬಂದು ಬಿದ್ದ. ಸೌಭಾಗ್ಯಮ್ಮ ಅವರಿಗೆ ಆದಿಯನ್ನು ಮದುವೆ ಗಂಡಾಗಿ ನೋಡಿ ಆಘಾತವಾಗಿತ್ತು. ಆದಿ, ಇದೇನಿದು ಎಂದವರ ಬಳಿ ಓಡಿ ಬಂದಿದ್ದರು ವಾರಿಜಾ ಮತ್ತು ಶ್ರೀಕಾಂತ್. ಸೌಭಾಗ್ಯಮ್ಮ, ಇವತ್ತು ನಿಮ್ಮ ಮಗ ನನ್ನ ಮಗಳು ಬಾಳ ಬೆಳಗ್ದ, ನಮ್ಮ ಮರ್ಯಾದೆ ಉಳಿಸಿ ನಮ್ಮನ್ನು ಬದುಕಿಸ್ತಾ ಎಂದು ಇಬ್ಬರೂ ಕೈ ಮುಗಿದು ನಿಂತರು. ಅವರ ಮಾತಿಗೆ ಒಂದು ಚೂರೂ ಲಕ್ಷ್ಯ ಕೊಡದೆ, ಆದಿ ಇದೇನಿದು ಎಂದು ಮತ್ತೆ ಕೇಳಿದರು. ಅವನು ತಲೆ ತಗ್ಗಿಸಿದ. ನಿನ್ನಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಆದಿ. ಅವ್ರ ಮನೆ ಮರ್ಯಾದೆ ಉಳಿಸ್ದೆ, ಆದರೆ ನಮ್ಮನೆ ಮರ್ಯಾದೆನ ಹರಾಜು ಹಾಕ್ಬಿಟ್ಟೆ ಎಂದವರು ಅಲ್ಲಿಂದ ಹೊರನಡೆಯಲು ಹಿಂದೆ ತಿರುಗಿದರು. ಅಮ್ಮ ಕ್ಷಮಿಸಮ್ಮ ಎಂದು ಮತ್ತೊಮ್ಮೆ ಅವರ ಕಾಲಿಗೆ ಬಿದ್ದ. ಈ ಬಾರಿ ಅವನ ಜೊತೆಯಲ್ಲಿ ಅದಿತಿ ಕೂಡ ಇದ್ದಳು. ಅತ್ತಿಗೆ ವಾಗೀಶ ಕರೆದಾಗ, ಏನು ವಾಗೀಶ, ನಾನು ನಿನ್ನ ಅತ್ತಿಗೆ, ಆದಿ ಅಮ್ಮ ಅನ್ನೋದು ನಿನಗೀಗ ನೆನಪಾಯ್ತಾ? ಆದಿನ ಹಸೆಮಣೆ ಮೇಲೆ ಕೂರಿಸ್ಬೇಕಾದ್ರೆ ನಿಮಗೆ ನಮ್ಮ ನೆನಪಾಗ್ಲಿಲ್ವಾ? ಮದುವೆಗೆಂಡು ಓಡ್ ಹೋಗಿದ್ದ, ಆ ಹೊತ್ತಿಗೆ ನಿಮ್ಮ ಮರ್ಯಾದೆ ಉಳಿಸೋಕೊಬ್ಬ ಬೇಕಾಗಿತ್ತು. ಅದಕ್ಕೆ ನನ್ನ ಮಗನ ಹರಕೆ ಕುರಿ ಮಾಡಿದ್ರಿ ಅಲ್ವಾ? ಎಷ್ಟಾದರೂ ನಿಮ್ಮ ಅಂತಸ್ತಿಗಿಂತ ಕಡಿಮೆ ಇರೋರು ಏನು ಹೇಳಿದ್ರೂ ಕೇಳ್ತಾರೆ ಅನ್ನೋ ಧೋರಣೆ ಅಲ್ವಾ ಎಂದವರ ಮಾತಿಗೆ ಆದಿಯ ಅಮ್ಮ ಎನ್ನುವ ಕರೆ ತಡೆ ಹಾಕಿತ್ತು. ಆದಿಯ ಕಡೆ ತಿರುಗಿದವರು, ಅದು ಸರಿ ಬಿಡು, ನನ್ನ ಮಗನಿಗೇ ನಾವು ನೆನಪಾಗಿಲ್ಲ, ಇನ್ನು ನಿನ್ನ ನಂದು ಏನು ಪ್ರಯೋಜನ, ನಮ್ಮ ಚಿನ್ನನೇ ಸರಿ ಇಲ್ಲದಿದ್ದಾಗ ಯಾರಂದಿರೋದು ಎಂದು ಕಣ್ಣು ಒರೆಸಿಕೊಂಡರು.
ಅಮ್ಮ, ಹಾಗಲ್ಲಮ್ಮ, ಆ ಕ್ಷಣದಲ್ಲಿ ನನಗೆ ಏನು ತೋಚಲಿಲ್ಲ ಅಮ್ಮ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಮ್ಮ ಎಂದನು ಆದಿ. ಅಂತೂ ನಾನು ನಿನ್ನ ಚಿಕ್ಕಮ್ಮ ಅನ್ನೋದನ್ನು ಸಾಬೀತು ಮಾಡಿಬಿಟ್ಟೆ ಬಿಡು ಎಂದರು ಸೌಭಾಗ್ಯಮ್ಮ. ಆ ಮಾತು ಆದಿಯ ಮನಸ್ಸನ್ನು ಚೂರಿಯಂತೆ ಎರೆದು ಕಣ್ಣಲ್ಲಿ ನೀರನ್ನು ತರಿಸಿತು. ಮಾತ್ರವಲ್ಲದೆ ಅದಿತಿಯ ಕಣ್ಣಲ್ಲೂ ನೀರನ್ನು ತರಿಸಿತು. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಅತ್ತೆ, ಬಿಕ್ಕುತ್ತಾ ಹೇಳಿದವಳ ಕಡೆ ತಿರುಗಿ ನೋಡದೆ ಆದಿಯನ್ನು ನೋಡಿ, ಹೋಗು, ಉಳಿದ ಶಾಸ್ತ್ರ ಮುಗಿಸಿ ಮನೆಗೆ ಬಾ, ಆಮೇಲೆ ಉಳಿದಿದ್ದು ಮಾತಾಡೋಣ ಎಂದರು. ಸೌಭಾಗ್ಯಮ್ಮ ಅವರಿಗೆ ಆದಿಯ ಒಲವು ಅವನ ಕೈ ಸೇರಿದ ಬಗ್ಗೆ ಒಂದು ಕಡೆ ಸಂತಸ ಇದ್ದರೂ ತಮ್ಮನ್ನು ಕೀಳಾಗಿ ಭಾವಿಸಿದವರ ಮನೆಗೆ ಅಳಿಯನಾಗಿದ್ದು ಬೇಸರವನ್ನುಂಟು ಮಾಡಿತ್ತು. ವಾರುಣಿ, ಲೀಲಾ ಇಬ್ಬರು ಸೌಭಾಗ್ಯ ಅವರ ಬಳಿ ಬಂದರು. ಆ ಹೊತ್ತಲ್ಲಿ ನಮಗೇನು ತೋಚಲೇ ಇಲ್ಲ ಸೌಭಾಗ್ಯಮ್ಮ, ಮದುವೆ ಒಂದಾಗ್ಬಿಟ್ರೆ ಸಾಕು ಅನ್ನಿಸ್ತು. ನಾವು ಮಾಡಿದ ತಪ್ಪೇನೆ, ಆದರೆ ನಮ್ಮ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ಳಿ ಎಂದರು. ಸೌಭಾಗ್ಯಮ್ಮ ಅವರೆಡೆ ನೋಡಿ ಮುಂದಿನ ಸಾಲಿನಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತರು. ಅಪ್ಪಿತಪ್ಪಿಯು ಅವರ ನೋಟ ವಾರಿಜಾಳ ಕಡೆ ಸಾಗಲಿಲ್ಲ. ಅಂತೂ ನಾವು ಅಂದ್ಕೊಂಡ ಹಾಗೇನೇ ಆಗೋಯ್ತು ದೊಡ್ಡಮ್ಮ. ಇನ್ನು ನನ್ನ ತಂಗಿ ಸಿದ್ದುನ ಹೆಂಡತಿಯಾಗೋದು ಖಂಡಿತ, ಸಂತಸದಿಂದ ಹೇಳಿದ ಪ್ರಕಾಶ. ಅಯ್ಯೋ ಸುಮ್ಮನಿರಪ್ಪ, ಸಿದ್ದು ಮನೆಗೆ ಬಂದಮೇಲೆ ತಾನೇ ನಿನ್ನ ತಂಗಿ ಮದುವೆ ಯೋಚನೆ. ನಿನ್ನೆ ರಾತ್ರಿ ಅದಿತಿ ಜೊತೆ ಮಾತಾಡ್ಕೊಂಡು ಬರ್ತೀನಿ ಅಂತ ಹೋದೋನು ಅದು ಯಾವಾಗ ವಾಪಸ್ ಬಂದ್ನೋ, ಎಲ್ಲಿಗೆ ಹೋದ್ನೋ ಒಂದು ಗೊತ್ತಾಗ್ತಿಲ್ಲ. ಏನೋ ಲತಾ ಅದಕ್ಕೆ ಬುದ್ಧಿವಂತಿಕೆಯಿಂದ ಹಾರ್ಟ್ ಅಟ್ಯಾಕ್ ನಾಟಕ ಆಡಿದ್ದಕ್ಕೆ ಅಲ್ಲಿ ಹೆಚ್ಚಿಗೆ ಯಾರ ಮಾತು ಕೇಳದೆ ಇಲ್ಲಿಗೆ ಬಂದಿದ್ದಾಯಿತು. ಆ ಸಿದ್ದು ಬೇರೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ದಾನೆ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಅಂತ ನನ್ನ ಹೃದಯ ಹೊಡ್ಕೊಳ್ತಾ ಇದೆ ಎಂದಳು ರತ್ನಿ ಆತಂಕದಿಂದ. ಲತಾ ತಮ್ಮ ರೂಮಿನಲ್ಲಿ ಅತ್ತಿಂದಿತ್ತ ಓಡಾಡುತ್ತಾ ಕೈಯಲ್ಲಿ ಮೊಬೈಲ್ನಿಂದ ಹತ್ತಾರು ಬಾರಿ ಸಿದ್ದುವಿನ ಮೊಬೈಲ್ಗೆ ಕಾಲ್ ಮಾಡುತ್ತಲಿದ್ದರು. ಪ್ರತಿ ಬಾರಿಯೂ ಸ್ವಿಚ್ ಆಫ್ ಎಂಬುದನ್ನು ಕೇಳಿ ನಿರಾಸೆಗೊಳ್ಳುತ್ತಿದ್ದರು. ಏನಾಯಿತು ಸಿದ್ದುಗೆ? ಯಾಕೆ ಮದುವೆ ಮನೆ ಬಿಟ್ಟು ಹೋದ? ಸದ್ಯ ಅವನು ಸುರಕ್ಷಿತವಾಗಿದ್ದರೆ ಸಾಕು ಎಂದು ಮನೆ ದೇವರಿಗೆ ಪದೇ ಪದೇ ಕೈ ಮುಗಿಯುತ್ತಿದ್ದರು. ಮದುವೆ ಮನೆಗೆ ಬಂದ ನೆಂಟರಲ್ಲಿ ಕೆಲವರು ಇನ್ನೂ ಅಲ್ಲೇ ಇದ್ದರು. ಗುಂಪು ಗುಂಪಾಗಿ ನಿಂತು ಸಿದ್ದು ಎಲ್ಲಿಗೆ ಹೋದ ಎಂಬುದರ ಬಗ್ಗೆ ಚರ್ಚೆ ನಡೆಸುತ್ತಾ ಇದ್ದರು. ಅಷ್ಟರಲ್ಲೇ, ಅವರೇ ಸಿದ್ಧಾರ್ಥಪ್ಪ ಬಂದವರೇ, ಜೊತೆಗೆ ಅವ್ರ ಎಂಡ್ರು ಕೂಡ ಅದವ್ರೆ ಎಂದು ಕೂಗಿ ಹೇಳಿದ ಸಿದ್ದುವಿನ ಮನೆಯ ಆಳು ಮುನಿಯ. ಏನು, ಸಿದ್ದು ಬನ್ನ? ರೂಮಿನಿಂದ ಹೊರಗೆ ಬಂದರು ಲತಾ. ಮನೆಯಲ್ಲಿದ್ದ ನೆಂಟರೆಲ್ಲರೂ ಹೊರಬಾಗಿಲ ಕಡೆ ಮುಖ ಮಾಡಿ ನಿಂತಿದ್ದರು. ಹೊಸ್ತಿಲ ಬಳಿ ಹಾರ ಹಾಕಿಕೊಂಡು ಒಂದು ಹುಡುಗಿಯ ಜೊತೆ ನಿಂತಿದ್ದ ಸಿದ್ಧಾರ್ಥ. ಲತಾ ನಿಧಾನವಾಗಿ ಸಿದ್ದುವಿನ ಬಳಿ ಬಂದರು. ಅಮ್ಮ, ಇವರು ಕೋಮಲ ಅಂತ, ನನ್ನ ಜೊತೆಗೆ ಕೆಲಸ ಮಾಡ್ತಾರೆ. ಇವತ್ತು ಬೆಳಿಗ್ಗೆ ನಾವಿಬ್ಬರು ಮದುವೆ ಆಗ್ಬಿಟ್ವಿ, ಚೂರು ಅಳುಕಿಲ್ಲದೆ ಹೇಳಿದ ಸಿದ್ದು. ಲತಾ ಅವರಿಗೆ ಸಿದ್ದುವಿನ ಕೆನ್ನೆಗೆ ಬೀಸಿ ಹೊಡೆಯುವ ಮನಸ್ಸಾದರೂ ಸೇರಿರುವ ನೆಂಟರ ಎದುರು ನಾಟಕ ನಡೆಸಲು ಇಷ್ಟವಿಲ್ಲದೆ, ರತ್ನಿ, ನಿನ್ನ ಅಳಿಯ ಮದುವೆ ಆಗಿ ಬಂದಿದ್ದಾನೆ, ಹುಡುಗಿನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮುಗಿಸ್ಬಿಡಿ ಎಂದು ಹೇಳಿ ಸಿದ್ದುವಿನ ಕಡೆ ತಿರುಗಿಯೂ ನೋಡದೆ ಕೋಮಲಳ ಕಡೆ ಚೂಪು ನೋಟ ಬೀರಿ ತಮ್ಮ ರೂಮಿನ ಕಡೆ ನಡೆದರು.
ರತ್ನ ಅವರ ಕನಸಿನ ಗುಳ್ಳೆ ಒಡೆದಿತ್ತು. ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ತಮ್ಮ ಮನೆಯ ಹುಡುಗಿ ತನ್ನ ತವರಿಗೆ ಸೊಸೆಯಾಗಿ ಬರಲಿಲ್ಲ ಎಂದು ಬೇಸರವಾಯಿತು. ತಮ್ಮ ಪ್ರಯತ್ನವೆಲ್ಲ ಹೊಳೆಯಲ್ಲಿ ಹುಣಸೆ ಹಣ್ಣು ಕದರಿದಂತಾಯಿತು ಎಂದು ಮನದಲ್ಲೇ ನಿಟ್ಟುಸಿರು ಬಿಟ್ಟು ತನ್ನ ಅತ್ತಿಗೆ ಹೇಳಿದಂತೆ ಸಿದ್ದು ಮತ್ತವನ ಹೆಂಡತಿಯ ಗೃಹಪ್ರವೇಶ ಮಾಡಿಸಿದರು. ಕೋಮಲಳನ್ನು ದೇವರ ಮನೆಗೆ ಕರೆದುಕೊಂಡು ಹೋಗಿ ದೀಪ ಹಚ್ಚಿಸಿದರು. ಮೇಲ್ಗಡೆ ರೂಮಲ್ಲಿ ನಿಮ್ಮ ಅತ್ತೆ ಇದ್ದಾರೆ, ಅವ್ರಿಗೆ ನಮಸ್ಕಾರ ಮಾಡಿಬನ್ನಿ ಎಂದಾಗ ಕೋಮಲ ಕತ್ತೆತ್ತಿ ಮಹಡಿಯಲ್ಲಿನ ರೂಮಿನ ಕಡೆ ನೋಡಿದಳು. ಭಯಕ್ಕೆ ಅವಳ ಹೃದಯದ ಬಡಿತ 100ರ ಗಡಿ ದಾಟಿತ್ತು. ಕಾಲುಗಳು ಮುಂದೆ ಅಡಿ ಇಡಲು ಮುಷ್ಕರ ಮಾಡಿದವು. ಸಿದ್ದು ನಿಧಾನವಾಗಿ ಕೋಮಲಳ ಬಳಿ ಸರಿದು ಅವಳ ಹಸ್ತವನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡನು. ಇಬ್ಬರೂ ಜೊತೆಯಾಗಿ ಮೆಟ್ಟಲೇರುವ ಮುನ್ನ ಪ್ರಕಾಶನೆಡೆ ಸುಳುನೋಟ ಬೀರಿದನು ಸಿದ್ಧಾರ್ಥ್. ಲತಾ ಅವರ ರೂಮಿನ ಬಾಗಿಲು ಮುಚ್ಚಿತ್ತು, ಆದರೆ ಚಿಲಕ ಹಾಕಿರಲಿಲ್ಲ. ಬಾಗಿಲನ್ನು ಮೃದುವಾಗಿ ಬಡಿದನು. ಅತ್ತಲಿಂದ ಯಾವ ಸದ್ದೂ ಇರಲಿಲ್ಲ. ಅಮ್ಮ ಎಂದು ಮೆಲುವಾಗಿ ಕರೆದನು ಸಿದ್ಧಾರ್ಥ. ಬಾಗಿಲು ತೆಗೆದೇ ಇದೆ ಎಂದರು ಬಿಗುವಾದ ದನಿಯಲ್ಲಿ ಲತಾ. ಕಾಲಿಗೆ ಎರಗಿದ ಮಗ ಸೊಸೆಯನ್ನು ಮನದಲ್ಲೇ ಆಶೀರ್ವದಿಸಿದರು. ಮೇಲ್ನೋಟಕ್ಕೆ ಕೋಪದ ಮುಖವಾಡ ಧರಿಸಿದ್ದರು ಲತಾ. ಅಮ್ಮ ಎಂದವನ ಕಡೆ ತಿರುಗದೆ ಕೋಮಲಳ ಕಡೆ ನೋಡಿ, welcome to the family, ಸ್ವಲ್ಪ ಹೊತ್ತು ಹೊರಗಡೆ ಇರು, ನಾನು ಸಿದ್ದು ಹತ್ರ ಮಾತಾಡಬೇಕು ಎಂದರು. ಅವರ ಗಂಭೀರ ದನಿಗೆ ಸ್ವಲ್ಪ ಬೆದರಿದ ಕೋಮಲ ರೂಮಿನಿಂದ ಹೊರ ನಡೆದಳು. ಅವಳನ್ನೇ ನೋಡುತ್ತಿದ್ದ ಬಂಧುಗಳ ನೇರ ನೋಟದಿಂದ ಮುಜುಗರವಾದರೂ ಬಾಲ್ಕನಿಯಲ್ಲಿ ಹಾಕಿದ್ದ ಜೋಕಾಲಿಯಲ್ಲಿ ಕುಳಿತು ಮನೆಯ ಮುಂದುಗಡೆ ಕಾಣುತ್ತಿದ್ದ ಗಾರ್ಡನ್ ಕಡೆ ನೋಟವಿಟ್ಟಳು ಕೋಮಲ. ಇತ್ತ ಮದುವೆ ಶಾಸ್ತ್ರವೆಲ್ಲ ಮುಗಿದಿತ್ತು. ಹಿರಿಯರ ಕಾಲಿಗೆ ನಮಸ್ಕಾರ ಮಾಡುತ್ತಿದ್ದರು ಜೋಡಿಗಳು. ತಮ್ಮ ಕಾಲಿಗೆ ಬಿದ್ದ ತಮ್ಮ ಮೆಚ್ಚಿನ ಜೋಡಿಗೆ ಮನತುಂಬಿ ಆಶೀರ್ವದಿಸಿದರು ಸೀತಮ್ಮ. ನಾನು ಹೇಳಿರ್ಲಿಲ್ವಾ ನೀನು ಮೆಚ್ಚಿದ ಹುಡುಗಿನೇ ನಿನ್ನ ಕೈ ಹಿಡಿಯೋದು ಅಂತ? ನೋಡು, ನನ್ನ ಆಶೀರ್ವಾದ ಫಲಿಸ್ತು ಎಂದರು ಆದಿತ್ಯನ ಕಿವಿಯಲ್ಲಿ. ಆದಿತ್ಯ ನಸುನಕ್ಕ. ದೊಡ್ಡವರೆಲ್ಲರಿಗೂ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಂಡರು. ಹೆಣ್ಣೊಪ್ಪಿಸುವ ಶಾಸ್ತ್ರದಲ್ಲಿ ದುಃಖ ತಡೆಯದಾಯಿತು ವಾರಿಜಾಳಿಗೆ. ತಮ್ಮ ಮನೆಯಲ್ಲಿ ಸುಖವಾಗಿ ಬೆಳೆದ ಮಗಳು ಆದಿತ್ಯನ ಮನೆಯಲ್ಲಿ ಹೇಗೆ ಇರುವಳೋ ಎಂಬ ಚಿಂತೆಯೇ ಅಧಿಕವಾಗಿತ್ತು. ಶ್ರೀಕಾಂತ್ ಅವರಿಗೆ ಮಾತ್ರ ಮಗಳು ಆದಿತ್ಯನ ಕೈ ಹಿಡಿದದ್ದು ನೆಮ್ಮದಿಯನ್ನು ತಂದಿತ್ತು. ಸೌಭಾಗ್ಯಮ್ಮನ ಮಡಿಲಲ್ಲಿ ಅದಿತಿಯನ್ನು ಕೂರಿಸಿ ಹೆಣ್ಣೊಪ್ಪಿಸುವಾಗ ವಾರಿಜ ಸೌಭಾಗ್ಯಮ್ಮ ಅವರಿಗೆ ಕೈ ಮುಗಿದು, ಹಳ್ಳಿ ಜೀವನ ಇವಳಿಗೆ ಅಭ್ಯಾಸ ಇಲ್ಲ ಸೌಭಾಗ್ಯಮ್ಮ, ಏನಾದರೂ ತಪ್ಪು ಮಾಡಿದ್ರೆ ತಿದ್ದು ಬುದ್ಧಿ ಹೇಳಿ, ಬೇಗ ತಿದ್ದುಕೊಳ್ತಾಳೆ ಎಂದಳು. ಸ್ವತಃ ಹೆಣ್ಣು ಮಕ್ಕಳ ತಾಯಿಯಾದ ಸೌಭಾಗ್ಯಮ್ಮ ಅವರಿಗೆ ವಾರಿಜಾಳ ನೋವು ಅರ್ಥವಾಗಿತ್ತು. ಏನು ಯೋಚನೆ ಮಾಡಬೇಡ ವಾರಿಜ, ನಮ್ಮನೆ ಹೆಣ್ಮಕ್ಳ ಹಾಗೇನೆ ಇವಳನ್ನೂ ಕಾಣ್ತೀವಿ ಎಂದರು. ಆ ಸಮಯದಲ್ಲಿ ಎಲ್ಲರೂ ಭಾವುಕರಾದರು. ಹೊರಡುವ ಸಮಯದಲ್ಲಿ ಆದ್ಯ ಅದಿತಿಯನ್ನು ಅಪ್ಪಿ ಕಣ್ಣೀರಾದಳು. ಆದ್ಯಾಳನ್ನು ಕಂಡ ಕೂಡಲೇ ಅದಿತಿಯಲ್ಲಿ ಅಪರಾಧಿ ಭಾವ ಜಾಗೃತವಾಯಿತು. ಅದುವರೆಗೂ ಆದಿತ್ಯನೆಡೆ ಪ್ರೇಮಪೂರಿತ ನೋಟ ಹರಿಸುತ್ತಿದ್ದವಳು ಈಗ ಅವನನ್ನು ನೋಡಲೂ ಹಿಂಜರಿಯುವಂತಾದಳು. ಛತ್ರದಿಂದ ಆದಿತ್ಯನ ಮನೆ ಕಡೆ ಹೊರಟಿತ್ತು ನವವಧುವರರನ್ನು ಹೊತ್ತ ಕಾರು. ಅದೇ ಕಾರಿನಲ್ಲಿ ಆದಿತ್ಯನ ತಮ್ಮ ತಂಗಿ ಇಬ್ಬರೂ ಏರಿದ್ದನ್ನು ಕಂಡ ವಾರಿಜ, ನಮ್ಮ ಮನೇಲಿ ರಾಜ್ಕುಮಾರಿ ಹಾಗೆ ಬೆಳೆದಿದ್ದಾಳೆ ನಮ್ಮ ಅದಿತಿ. ಆ ಮನೆಗೆ ಹೇಗೆ ಹೊಂದ್ಕೋತಾಳೋ ಏನೋ, ಅಷ್ಟೊಂದು ಜನ ಇರೋ ಮನೇಲಿ ಹೇಗಿರ್ತಾಳೋ ಏನೋ, ನಮ್ಮಿಂದ ಏನಾದರೂ ತಪ್ಪಾಗಿ ಹೋಯ್ತಾ ಎಂದು ಸಣ್ಣ ದನಿಯಲ್ಲಿ ಶ್ರೀಕಾಂತನ ಬಳಿ ಹೇಳಿದಳು. ಆದರೆ ಆ ಪಿಸುಗುಡುವಿಕೆ ಸೌಭಾಗ್ಯಮ್ಮನ ಚುರುಕು ಕಿವಿಯನ್ನು ತಾಕಿಯೇ ಬಿಟ್ಟಿತು. ವಾರಿಜಾಳ ಆ ಮಾತು ಮತ್ತೆ ಅವರ ಮನದಲ್ಲಿ ಕಹಿ ಅಲೆಯನ್ನು ಎಬ್ಬಿಸೇ ಬಿಟ್ಟಿತು. ಅದಿತಿಯ ಮನದಲ್ಲಿ ಅರಿಯದ ಪುಳಕ. ಆದಿತ್ಯನ ಹೆಸರಿನ ಮಾಂಗಲ್ಯ ಕೊರಳಿಗೆ ಬಿದ್ದಾಗಿನಿಂದ ಅವಳ ಮನದ ಲಹರಿಯೇ ಬದಲಾಗಿ ಬಿಟ್ಟಿತ್ತು. ಹೃದಯದಲ್ಲಿ ಹೊಸ ಹೊಸ ಭಾವಗಳ ಉದಯವಾಗಿತ್ತು. ಆದಿತ್ಯನನ್ನು ಇನ್ನೆಂದಿಗೂ ಅಗಲಲಾರೆ ಎಂಬಂತೆ ಅವನ ಹೆಸರಿನ ಮಾಂಗಲ್ಯವನ್ನು ತನ್ನ ಮುಷ್ಟಿಯಲ್ಲಿ ಬಂಧಿಸಿಟ್ಟುಕೊಂಡಿದ್ದಳು. ಮುಂದುಗಡೆ ಡ್ರೈವರ್ ಪಕ್ಕದಲ್ಲಿ ಆದಿತ್ಯನ ತಮ್ಮ ಅಭಯ್ ಕುಳಿತಿದ್ದರೆ, ಹಿಂದುಗಡೆ ಅದಿತಿ, ಆದಿತ್ಯ ಹಾಗೂ ಅನನ್ಯ ಕುಳಿತಿದ್ದರು. ಆದಿತ್ಯ ಕಿರುಗಣ್ಣಿನಲ್ಲೇ ಅದಿತಿಯನ್ನು ಗಮನಿಸಿದ. ಅವಳ ಮೊಗ ಸಂತಸದಿಂದ ಅರಳಿದ್ದನ್ನು ಕಂಡು ಅವನಿಗೆ ಸೋಜಿಗವೇ ಆಗಿತ್ತು. ಅದಿತಿ ಮೇಡಮ್ ಅಳ್ತಾ ಇರ್ತಾರೆ, ಬೇಸರದಲ್ಲಿರ್ತಾರೆ ಅಂದ್ಕೊಂಡಿದ್ದೆ, ಆದರೆ ಈಗ ನೋಡಿದ್ರೆ ಸಂತೋಷವಾಗಿದ್ದಾರೆ. ಇವ್ರ ಖುಷಿಗೆ ಕಾರಣ ಏನಿರ್ಬೋದು ಎಂದು ತಲೆ ಕೆಡಿಸಿಕೊಂಡನು. ಹಾಗೂ ಹೀಗೂ ನೋಡುವಷ್ಟರಲ್ಲಿ ಕಾರು ಆದಿತ್ಯನ ಮನೆ ಮುಂದೆ ಬಂದಿತ್ತು. ಅಚಾನಕ್ ಮದುವೆ ಆಗಿದ್ದರಿಂದ ಮನೆಯ ಮುಂದೆ ಮದುವೆ ಮನೆಯ ಯಾವ ಕುರುಹೂ ಇರಲಿಲ್ಲ. ಆದರೆ ಮನೆಯ ಮುಂದೆ ಸೇರಿದ್ದ ಆದಿತ್ಯನ ತಮ್ಮ ತಂಗಿಯರ ಮುಖದಲ್ಲಿ ಸಂಭ್ರಮದ ನಗು ಮನೆ ಮಾಡಿತ್ತು. ಸೌಭಾಗ್ಯಮ್ಮ ಕೂಡ ಮದುಮಕ್ಕಳನ್ನು ಮನೆ ತುಂಬಿಸಿಕೊಳ್ಳಲು ಸಿದ್ಧವಾಗಿದ್ದರು. ಹತ್ತಿರದಲ್ಲೇ ಇದ್ದ ನೆಂಟರು ಅಲ್ಲಿ ಸೇರಿದ್ದರು. 5 ಜನ ಮುತ್ತೈದೆಯರು ಆರತಿ ಬೆಳಗಲು ಸಿದ್ಧವಾಗಿದ್ದರು. ಲೀಲಾ, ವಾಗೀಶ ಕೂಡ ಗಂಡಿನವರಾಗಿ ಬೀಗರ ಜೊತೆ ಸೇರಿದ್ದರು. ಅತ್ಗೆ, ಇದೇನಿದು? ನೀವು ಅದಿತಿ ಸೋದರತ್ತೆ, ನೀವೀಗ ಹೆಣ್ಣೋರಾಗಿ ಈ ಕಡೆ ಬರಬೇಕು ಎಂದಳು ವಾರುಣಿ. ಏ, ಅದೆಂಗಾಗುತ್ತೆ? ನಾನು ಆದಿತ್ಯಂಗೆ ಚಿಕ್ಕಮ್ಮ, ನಾನು ಗಂಡಿನ ಕಡೆಯವಳಾಗಿ ಅದಿತಿನ ಮನೆ ತುಂಬಿಸ್ಕೊಳ್ತೀನಿ. ನೀನು ಹೆಣ್ಣಿನ ಚಿಕ್ಕಮ್ಮ, ಹೆಣ್ಣಿನ ಕಡೆಯವಳಾಗಿ ಅದಿತಿನ ನಮಗೊಪ್ಸ್ಕೊಡು. ವಾರುಣಿ ಹುಷಾರು, ನಾನು ನಿನ್ನ ಗಂಡಿನ ಕಡೆಯವಳು, ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕಮ್ಮ ಎಂದಳು ನಗುತ್ತಾ. ಅತ್ತಿಗೆ ನಾದಿನಿಯರ ಸರಸದ ಮಾತು ಅಲ್ಲಿ ಸೇರಿದ್ದವರಲ್ಲಿ ನಗೆ ಉಕ್ಕಿಸಿತ್ತು. ಅನನ್ಯ ಹೊಸ್ತಿಲ ಮೇಲೆ ಸೇರಿನ ತುಂಬ ಅಕ್ಕಿ, ಅದರ ಮೇಲೆ ಬೆಲ್ಲ ಇಟ್ಟಳು. ಸೌಭಾಗ್ಯಮ್ಮ ಅದಿತಿಯ ಕೈಗೆ ಅನುಕೂಲದ ತಟ್ಟೆ ಕೊಟ್ಟು ಹೊಸ್ತಿಲ ಪೂಜೆ ಮಾಡುವಂತೆ ಹೇಳಿದರು. ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ನಮಸ್ಕಾರ ಮಾಡಿದಳು ಅದಿತಿ. ಬಲಗಾಲಿಂದ ಪಡಿಯಕ್ಕಿ ಒದ್ದು ಒಳಗೆ ಬಾಮ್ಮ ಅದಿತಿ ಎಂದರು ಲೀಲಾ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಹಾಗೆಲ್ಲ ಸುಮ್ಮ ಸುಮ್ಮನೆ ಎಂಟ್ರಿ ಸಿಕ್ಬಿಡಲ್ಲ. ಏನು ನಮ್ಮನೆ ಸೊಸೆ ಆಗೋದು ಅಂದರೆ ಅಷ್ಟು ಸುಲಭನಾ ಎನ್ನುತ್ತಾ ಮುಂದೆ ಬಂದ ಸುಹಾಸ. ಅರೆ ಸುಹಾಸ್ ಭವ, ನೀನೇನು ಆ ಕಡೆ ಪಕ್ಷ ಬದಲಾಯಿಸಿದ್ದೋ? ನೀವಿಲ್ಲಿ ಈ ಕಡೆ ಬರಬೇಕು ಎಂದಳು ನೇಹ. ಅಮ್ಮಣ್ಣಿ, ಈಗ ಅದಿತಿ ನಮ್ಮ ಆದಿ ಅಣ್ಣನ ಹೆಂಡತಿ, ಅಂದರೆ ನಮಗೆ ಅತ್ತಿಗೆ. ಅತ್ತಿಗೆನ ಕಾಡ್ಸೋ ಹಕ್ಕು ಹೆಚ್ಚಿಗೆ ಇರೋದು ಮೈದನ್ಗೆನೆ. ಏನಂತೀರ ದೊಡಮ್ಮ ಎಂದ ಸೌಭಾಗ್ಯನನ್ನು ನೋಡಿ. ಹೌದಪ್ಪ, ನಿಂಗೆ ಹೆಚ್ಚಕ್ಕಿರೋದು ಎಂದರು ನಗುತ್ತಾ.
ಸೊ ಅದಿತಿ ಅತ್ತಿಗೆ, ನಿಮ್ಮ ಗಂಡನ ಹೆಸರು ಹೇಳಿದ್ರೆ ಮಾತ್ರ ನಿಮಗೆ ಒಳಗಡೆ ಎಂಟ್ರಿ, ಇಲ್ಲ ಅಂದರೆ ಇಲ್ಲ ಎಂದಾಗ ಅದಿತಿ ನಾಚುತ್ತಾ ಮೆಲ್ಲಗೆ ಆದಿತ್ಯ ಎಂದಳು. ನೋ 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 ನೋ, ಹೀಗೆಲ್ಲ ಅಲ್ಲ, ಒಡಪಿನ ಜೊತೆ ಹೇಳಬೇಕು ಎಂದು ಕೂಗಿದರು ಸುಹಾಸ್, ಅನನ್ಯ, ಅಭಯ್ ಎಲ್ಲರೂ. ತನ್ನ ಸ್ನೇಹಿತರ ಮದುವೆಯಲ್ಲಿ ನೋಡಿದ್ದರೂ ಈ ಆಚರಣೆಗೆ ಅದಿತಿ ಸಿದ್ಧವಿರಲಿಲ್ಲ. ಏನು ಮಾಡುವುದು ಎಂದು ತಿಳಿಯದೆ ಸಹಾಯಕ್ಕೆ ಅತ್ತಿತ್ತ ನೋಡಿದಳು. ಅವಳ ಸಹಾಯಕ್ಕೆ ಹೊರಟ ನೇಹಾಳನ್ನು ತಡೆದ ಸುಹಾಸ, ನಿಂಗೆ ಆಮೇಲೆ ಡೈರಿ ಮಿಲ್ಕ್ ಸಿಲ್ಕ್ ಕೊಡಿಸ್ತೀನಿ, ಈಗ ಸುಮ್ಮನೆ ಇರು ಎಂದ. ಚಾಕ್ಲೇಟ್ ಆಸೆಗೆ ತೆಪ್ಪಗಾದಳು ನೇಹ. ಲಕ್ಷ್ಮಿ ಇರೋದು ಕಮಲದಲ್ಲಿ, ಆದಿತ್ಯನ ಹೆಸರಿನ ಮಾಂಗಲ್ಯ ಇರೋದು ನನ್ನ ಕೊರಳಲ್ಲಿ ಎಂದು ಪಿಸುನುಡಿಯಲ್ಲಿ ಆದಿತ್ಯನೇ ಅದಿತಿಗೆ ಹೇಳಿಕೊಟ್ಟನು. ಅವನ ಬಿಸಿ ಉಸಿರು ಕಿವಿಯ ಹತ್ತಿರ ಸೋಕಿದಾಗ ಅದಿತಿಗೆ ಸಣ್ಣಗೆ ನಡುಗುವಂತಾಯಿತು. ತಡವರಿಸುತ್ತಾ ಅವನು ಹೇಳಿಕೊಟ್ಟದ್ದನ್ನೇ ಹೇಳಿದಳು. ಇದು ಮೋಸ ಆದಿಯಣ್ಣ, ಲೆಕ್ಚರರ್ ಆಗಿ ನೀವೇನೇ ಸ್ಟೂಡೆಂಟ್ಸ್ಗೆ ಕಾಪಿ ಮಾಡೋದು ಹೇಳ್ಕೊಟ್ಬಿಟ್ರಾ? Not fair ಎಂದಳು ಅನನ್ಯ ಚಿಕ್ಕ ಮಕ್ಕಳಂತೆ ಮುಖ ಉಬ್ಬಿಸಿ. ಅದಿತಿ ನಾಚಿಕೆಯಿಂದ ಮುಗುಳು ನಕ್ಕರೆ ಆದಿತ್ಯ ಮೀಸೆ ಮರಿಯಲ್ಲಿ ನಕ್ಕನು. ಅತ್ತಿಗೆ, ಫಸ್ಟ್ ಟೈಮ್ ಅಂತ ಬಿಡ್ತಾ ಇದ್ದೀನಿ, ಬಟ್ ನಾಳೆ ನೀವು ನಿಮ್ಮ ಸ್ವಂತದ ಒಡಪು ಹೇಳಬೇಕು ಏನೋ ದೊಡ್ಡ ಮನಸ್ಸು ಮಾಡಿದವನಂತೆ ಹೇಳಿದಳು ಅನನ್ಯ. ಅಣ್ಣ, ಈಗ ನಿನ್ನ ಟರ್ನ್, ನೀನು ಅತ್ತಿಗೆ ಹೆಸರೇಳು ಸುಹಾಸ್ ಹೇಳಿದಾಗ, ಎಲ್ಲಕ್ಕಿಂತ ಚಂದ ಹುಣ್ಣಿಮೆ ಚಂದ್ರ, ಅದಿತಿನಿಗೂ ಅವ್ರಿಗಿಂತಲೂ ಸುಂದರ ಎಂದಾಗ ಎಲ್ಲರೂ ಹೋ ಎಂದು ಕಿರುಚಿದರು. ಸರಿ ಸರಿ, ಹೊತ್ತಾಗುತ್ತೆ, ಇನ್ನೂ ಬೇಕಾದ ಶಾಸ್ತ್ರಗಳಿದ್ದಾವೆ, ಬೇಗ ಬೇಗ ಆರತಿ ಮಾಡಿರಿ, ನೀನು ಬೇಗ ಸೇರುವುದು ಒಳಗೆ ಬಾರವ್ವ ಎಂದರು ಅಲ್ಲಿ ಸೇರಿದ್ದ ಹಿರಿಯರಲ್ಲಿ ಒಬ್ಬರು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಂದು ಹಾಡುತ್ತಾ 5 ಜನ ಮುತ್ತೈದೆಯರು ನವಜೋಡಿಗೆ ಆರತಿ ಬೆಳಗಿದರು. ಅದಿತಿ ಪಡಿ ಒದ್ದು ಆದಿತ್ಯನ ಮನೆ ತುಂಬಿದಳು. ಸೌಭಾಗ್ಯಮ್ಮ ಹೇಳಿದಂತೆ ದೇವರ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ ಭಕ್ತಿಯಿಂದ ನಮಸ್ಕಾರ ಮಾಡಿದಳು. ದೊಡ್ಡೋರಿಗೆಲ್ಲ ನಮಸ್ಕಾರ ಮಾಡ್ರಿ ಎಂದು ಹೇಳಿದಾಗ ಅದಿತಿ ಆದಿತ್ಯ ಅಲ್ಲಿ ನೆರೆದಿದ್ದ ಹಿರಿಯರಿಗೆ ನಮಸ್ಕಾರ ಮಾಡಿದರು. ಇಬ್ಬರೂ ಸೌಭಾಗ್ಯಮ್ಮನ ಕಾಲಿಗೆ ನಮಸ್ಕಾರ ಮಾಡಿದಾಗ 100 ವರ್ಷ ಚೆನ್ನಾಗಿ ಬಾಳಿ ಎಂದು ಆಶೀರ್ವಾದ ಮಾಡಿದರು ಅವರು. ಆದಿತ್ಯನ ಹಣೆಗೆ ಮುತ್ತಿಟ್ಟು ಅದಿತಿಯ ತಲೆ ನೇವರಿಸಿ ತಮ್ಮ ಸಂತೋಷ ಪ್ರೀತಿ ವ್ಯಕ್ತಪಡಿಸಿದರು ಸೌಭಾಗ್ಯಮ್ಮ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.